Davanagere ಯ ಭಾಷಾನಗರದ ಒಂಬತ್ತನೇ ವಾರ್ಡ್ನಲ್ಲಿರುವ ಮಂಡಕ್ಕಿ ಭಟ್ಟಿಗಳನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆಯ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. davanagere ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಮಂಡಕ್ಕಿ ಭಟ್ಟಿಗಳಿಗೆ ಜಾಗ ನೀಡಿದರೂ ಸ್ಥಳಾಂತರವಾಗದೆ ಒಂಬತ್ತನೇ ವಾರ್ಡ್ನಲ್ಲಿ ಮಂಡಕ್ಕಿ ಭಟ್ಟಿಗಳನ್ನು ನಡೆಸುತ್ತಿದ್ದಾರೆ. ಇದರಿಂದ ಬರುವಂತಹ ದಟ್ಟ ಹೊಗೆಯಿಂದ ನಾವು ಬದುಕಲು ಸಾಧ್ಯವಾಗುತ್ತಿಲ್ಲ. ಕೂಡಲೇ ಮಂಡಕ್ಕಿ ಭಟ್ಟಿಗಳನ್ನು ಸ್ಥಳಾಂತರ ಮಾಡುವಂತೆ ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿಗೆ ಮನವಿ ನೀಡಿದರು.
ಸರ್, davanagere ನಗರದ ಏನು ನಮ್ಮ ನಾ ಒಂಬತ್ತನೇ ವಾರ್ಡ್ನಲ್ಲಿರ್ತಕ್ಕಂಥ ಒಂದು ಎರಡು ಮೂರು ಕ್ರಾಸು ಮತ್ತು ನಾಲ್ಕು ಐದಾರು ಕ್ರಾಸ್ನಲ್ಲಿ ಬರುವ ಮಂಡಕ್ಕಿ ಬಟ್ಟಿ ಮತ್ತು ಅವಲಕ್ಕಿ ಚುಪ್ರು,
ಸರ್ ಮಾತಾಡತ್ತಾರ ಸುಮ್ಮನೆ.
ಅದಕ್ಕೆ ಸಾಹೇಬ್ರ ಅವತ್ತು ಅಂದ್ರೆ ಲೊಳ ಲೊಳ ಅಂತಿರಲ್ಲ ಅಂತ ಒಳ್ಳೆ ಬರ್ಬೇಡ್ರಿ ನಿಮಗೆ, ಲೊಳ ಲೊಳ ಅನ್ಬೇಡ್ರಿ. ಹಾಂ, ಆ ಕ್ರಾಸಲ್ಲಿ ಇದು ಭಾಷಾ ನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏರಿಯಾ ಸರ್. ಇದನ್ನ ಹಿಂದೆ ಇಲ್ಲಿ ವಿಷಯವನ್ನು ಮನಗಂಡಿರ್ತಕ್ಕಂಥ ಮಾನ್ಯ ಶಾಸಕರು, ಈಗ ಹಾಲಿ ಇರ್ತಕ್ಕಂಥ ಶಾಸಕರು ಡಾಕ್ಟರ್ ShamanurShivashankarappa ನವರು, ಇವು ಕಷ್ಟಗಳೆಲ್ಲ ನೋಡಿ ಅವರು ಆ ಮಂಡಕ್ಕಿ ಬಟ್ಟಿ ಮತ್ತು ಅವಲಕ್ಕಿ ಬಟ್ಟಿಗಳನ್ನು ತೆರವುಗೊಳಿಸಲಿಕ್ಕೆ ಅವರಿಗೆ ನಿವೇಶನಗಳಲ್ಲಿ ಕೊಟ್ಟು ಎಲ್ಲ ಆದೇಶ ಕೊಟ್ಟರು. ಆದರೂ ಕೂಡ ಅವರು ತೆರವುಗೊಳಿಸಲಿಲ್ಲ ಸರ್. ತಮಗೂ ಗೊತ್ತಿರೋ ಹಾಗೆ ಬದುಕ್ತಕ್ಕಂಥವ್ರು, ಅವ್ರಿಗೆ ಪ್ರತಿದಿನ ಮಂಡಕ್ಕಿ ಬಟ್ಟಿ ಮತ್ತು ಅವಲಕ್ಕಿ ಬಟ್ಟಿಯಿಂದ ಬರ್ತಕ್ಕಂಥ ಕಿತ್ತ ಕಪ್ಪುದೇನು ಬರುತ್ತಲ್ಲ, ಐದು ನಿಮಿಷ ನಾವಲ್ಲಿ ಕೂತ್ಕೊಂಡ್ರೆ ನಮ್ದು ಬಿಳಿ ಅಂಗಿ ಕರಿ ಅಂಗಿ ಆಗ್ಬಿಡುತ್ತೆ, ಆ ಥರ ಇರುತ್ತೆ. ಊಟ ಮಾಡ್ತಕ್ಕಂಥ ಅನ್ನದಲ್ಲಿ, ಕುಡಿತಕ್ಕಂಥ ನೀರಿನಲ್ಲಿ ಇದನ್ನೆಲ್ಲ ಅನುಭವಿಸೋದ್ರ ಜೊತೆಗೆ ಅಸ್ತಮ ಕಾಯಿಲೆ ಅಂತೂ ಭಾಳ ಜನಕ್ಕೆ ತೊಂದರೆ ಆಗಿದೆ ಸರ್. ಕೆಲವರಿಗೆ ಕಣ್ಣಲ್ಲಿ ಆ ಆ ಧೂಳು ಬಿದ್ದು ಸುಮಾರು ಜನಕ್ಕೆ ಆಪರೇಷನ್ ಕೂಡ ಮಾಡಿಸ್ಕೊಂಡಿದ್ದಾರೆ ಸರ್. ದಯಮಾಡಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜಾಗಗಳಿಗೆ ಅವ್ರು ಹೋದರೆ ಇಲ್ಲಿ ಬಡವರು ಏನು ಕೂಲಿ ಮಾಡ್ಕೊಂಡು ತಿಂತಕ್ಕಂಥವ್ರು ಆಪರೇಷನ್ ಮಾಡಿಸ್ಲಿಕ್ಕೆ ಮತ್ತು ಆರೋಗ್ಯದ ದೃಷ್ಟಿಗೆ ಸಾಕಷ್ಟು ದುಡ್ಡನ್ನು ಅದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಸರ್. ದಯಮಾಡಿ ತಮ್ಮ ಕಾಲದಲ್ಲಿ ಇದಕ್ಕೆ ಅದಕ್ಕೊಂದು ಅಂತ್ಯ ಕಾಣಿಸ್ಬೇಕು. ಏನಿಲ್ಲ, ಕೊಟ್ಟಿರ್ತಕ್ಕಂಥ ನಮ್ಗೆ ಉದ್ಯಮ ಬೇಕು ಸರ್. ಉದ್ಯಮ ಎಲ್ಲಿ ನಡಿಬೇಕು ಅಲ್ಲಿ ನಡಿಬೇಕು. ಇಲ್ಲಿ ನಡೀತಕ್ಕಂಥ ಏನು ನಾವು ಕೂಲಿ ಕಾರ್ಮಿಕರು ಮತ್ತು ಬಡವರು ಇರ್ತಕ್ಕಂಥ ದಿನ ಎದ್ದು ಅದನ್ನೇ ಮಾಡ್ಬೇಕಲ್ಲ ಸರ್. ಅದಕ್ಕೋಸ್ಕರ ಅದನ್ನು ಅವಕಾಶ ದಯಮಾಡಿ ಕ್ರಮ ತಗೋಬೇಕಂತ ನಿಮಗೆ ಕೇಳ್ತಾ ಇದ್ದೀವಿ.